Welcome back to AYUSH and Akanksha YouTube channel. ಮಳೆಗಾಲ ಬಂತು ಅಂದರೆ ಈ ಮಲ್ಲಿಗೆ ಕೃಷಿ ಮಾಡುವವರಿಗೆ ಸ್ವಲ್ಪ ಟೆನ್ಷನ್ ಅಂತ ಹೇಳಬಹುದು. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಆದರೆ ನಮ್ಮ ಗಿಡಗಳನ್ನು ನೋಡುವಾಗ ನಮಗೆ ತುಂಬಾ ಬೇಸರ ಆಗ್ತಾ ಇರ್ತದೆ. ಯಾಕಂದರೆ ಗಿಡಗಳಲ್ಲಿನ ಎಲೆಗಳೆಲ್ಲ ಉದುರಿ ಇರ್ತದೆ, ಗಿಡಗಳು ಹಸಿರಾಗಿ ಬುಷಾಗಿ ಕಾಣಿಸುವುದಿಲ್ಲ. ಅಲ್ಲಲ್ಲಿ ಕೆಲವೊಂದು ಗೆಲ್ಲುಗಳಲ್ಲಿ ಎಲೆಗಳೆಲ್ಲ ಉದುರಿ ಬೋಳು ಬೋಳಾಗಿ ಕಾಣಿಸ್ತದೆ. ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಈಗ ನನ್ನ ಮಲ್ಲಿಗೆ ಗಿಡಗಳು ಯಾವ ರೀತಿಯಾಗಿದೆ ಅನ್ನುವುದನ್ನು ನಾನು ತೋರಿಸ್ತೇನೆ. ಹಾಗೆ ನಾನು 10 ದಿನಗಳ ಹಿಂದೆ ಬಿ ಸ್ಟಾರ್ ಅನ್ನುವಂತಹ ಫರ್ಟಿಲೈಸರನ್ನು ಕೂಡ ಇದಕ್ಕೆ ಹಾಕಿದ್ದೇನೆ. ಅದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನೆ. ಆ ಫರ್ಟಿಲೈಸರ್ನ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಬಹುದು. ನೋಡಿ ಎಷ್ಟು ಚೆನ್ನಾಗಿ ಚಿಗುರುಗಳು ಬರ್ತಾ ಇದೆ. ನಾನು ಹಿಂದೊಮ್ಮೆ ಅದೇ ಫರ್ಟಿಲೈಸರನ್ನು ಹಾಕಿದಾಗ ನನ್ನ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಒಳ್ಳೆಯ ಹೂ ಸಿಕ್ಕಿತ್ತು. ಆಗ ಅಷ್ಟೊಂದು ಮಳೆ ಇರಲಿಲ್ಲ, ಹಾಗಾಗಿ ರಿಸಲ್ಟ್ ಬಂದಿರಬಹುದು ಅಂತ ಅಂದ್ಕೊಂಡಿದ್ದೆ. ಆದರೆ ಈಗ ಮಳೆಗಾಲದಲ್ಲೂ ಹಾಕಿದ್ರೂ ಕೂಡ ಒಳ್ಳೆಯ ರಿಸಲ್ಟನ್ನು ನೀಡ್ತಾ ಇದೆ. ಈಗ ಗಿಡಗಳಲ್ಲಿನ ಎಲೆಗಳು ನೋಡಿ ಯಾವ ರೀತಿಯಾಗಿದೆ ಅಂತ, ಹಾಗೆ ಚಿಗುರುಗಳು ನೋಡಿ ಚೆನ್ನಾಗಿ ಬರ್ತಾ ಇದೆ. ಹಳೆಯ ಎಲೆಗಳೆಲ್ಲ ಉದುರಿ ಹೋಗ್ತದೆ, ನಂತರ ಈಗ ಬಂದಿರುವಂತಹ ಚಿಗುರುಗಳು ಉಳಿಯುತ್ತದೆ. ಆಗ ಗಿಡಗಳು ಚೆನ್ನಾಗಿ ಕಾಣಿಸ್ತದೆ. ಇನ್ನು ಒಂದು ತಿಂಗಳಲ್ಲಿ ನಮ್ಮ ಗಿಡಗಳು ಚೆನ್ನಾಗಿ ಬರ್ತದೆ. ಈ ಸಮಯದಲ್ಲಿ ಹೆಚ್ಚಿನವರ ಮಲ್ಲಿಗೆ ಗಿಡಗಳು ಇದೇ ರೀತಿಯಾಗಿರ್ತದೆ. ದೊಡ್ಡ ಎಲೆಗಳನ್ನು ನೋಡಿ ಯಾವ ರೀತಿ ಹಾಳಾಗಿದೆ ಅಂತ. ಹಾಗೆ ಹೊಸ ಚಿಗುರುಗಳು ಚೆನ್ನಾಗಿ ಬಂದಿದೆ, ನಾನು ಆವಾಗಲೇ ಹೇಳಿದ್ದೇನೆ. ಹಾಗೆ ನೋಡಿ ಪ್ರತಿಯೊಂದು ಗೆಲ್ಲುಗಳಲ್ಲಿ ಕೂಡ ಹೊಸ ಹೊಸ ಚಿಗುರುಗಳು ಬರ್ತಾ ಇದೆ. ಮಳೆಗಾಲದಲ್ಲಿ ನಮ್ಮ ಗಿಡದ ಎಲೆಗಳೆಲ್ಲ ಉದುರಿ ಹೋದರೂ ಕೂಡ ಈಗ ಹೊಸ ಚಿಗುರುಗಳು ಬರ್ತಾ ಇರ್ತದೆ. ಹಾಗಾಗಿ ಇನ್ನು ಸ್ವಲ್ಪ ದಿನದಲ್ಲಿ ನಮ್ಮ ಗಿಡಗಳು ಮೊದಲಿನಂತೆ, ಅಂದರೆ ಏಪ್ರಿಲ್ ಮೇಯಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿಯಲ್ಲಿ ಆಗ್ತದೆ. ಆದರೆ ಅದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಒಂದು ತಿಂಗಳಾಗಬಹುದು ಅಥವಾ 2 ತಿಂಗಳಾಗಬಹುದು, ಅದು ಮಳೆಯ ಮೇಲೆ ಡಿಪೆಂಡ್ ಆಗಿರ್ತದೆ. ಮಲ್ಲಿಗೆ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಹೂ ಬರಲು ಬಿಸಿಲು ಕೂಡ ತುಂಬಾನೇ ಅವಶ್ಯಕ ಅಂತ ನಿಮಗೆಲ್ಲರಿಗೂ ತಿಳಿದೇ ಇದೆ. ಈಗ ಸ್ವಲ್ಪ ಮಳೆ ಕಡಿಮೆಯಾಗಿ ಬಿಸಿಲು ಬರ್ತಾ ಇದೆ, ಹಾಗಾಗಿ ನಮ್ಮ ಗಿಡಗಳು ಚೆನ್ನಾಗಿ ಆಗಬಹುದು ಅಂತ ಅನ್ಕೊಳ್ತೇನೆ. ಬಿಸಿಲಿನ ಜೊತೆಗೆ ಫರ್ಟಿಲೈಸರ್ ಕೂಡ ಅಗತ್ಯ ಅನ್ನುವುದು ನನ್ನ ಒಂದು ಅನಿಸಿಕೆ. ಹಾಗಾಗಿ ನಾವು ಈಗ ಗಿಡಗಳಿಗೆ ಫರ್ಟಿಲೈಸರನ್ನು ಹಾಕಲೇಬೇಕು, ಆಗ ಮಾತ್ರ ಗಿಡಗಳು ಚೆನ್ನಾಗಿ ಬರ್ತದೆ. ನನ್ನ ಗಿಡಗಳಲ್ಲಿ ಈಗ ಚೆನ್ನಾಗಿ ಚಿಗುರು ಬಂದಿದೆ. ಹಾಗೆ ಅದರ ಜೊತೆಗೆ ಹುಳಗಳ ಸಮಸ್ಯೆಯೂ ಕೂಡ ಇದೆ. ನೋಡಿ, ಹೊಸದಾಗಿ ಬಂದಂತಹ ಚಿಗುರನ್ನೇ ಆ ಹುಳಗಳು ತಿಂದು ಹಾಕ್ತಾ ಇದೆ. ಹಾಗಾಗಿ ಹುಳಗಳಿಗಾಗಿ ಏನಾದರೂ ಸ್ಪ್ರೇಯನ್ನು ಹಾಕಬೇಕು. ಹೇಗಿದ್ದ ಗಿಡಗಳು ಈಗ ಹೇಗಾಗಿವೆ ಅಂತ ನೀವೇ ನೋಡಿ. ನನಗಂತೂ ಇದನ್ನು ನೋಡುವಾಗ ತುಂಬಾ ಬೇಸರ ಆಗ್ತದೆ. ನನ್ನ ಗಿಡ ಅಂತ ಅಲ್ಲ, ಹೆಚ್ಚಿನವರ ಗಿಡ ಈಗ ಹೀಗೆ ಆಗಿರಬಹುದು. ಗಿಡಗಳು ಈ ರೀತಿಯಾಗಿರುವುದರಿಂದ ವಿಡಿಯೋ ಮಾಡಲು ಕೂಡ ಮನಸ್ಸಾಗುವುದಿಲ್ಲ. ಈಗ ನಾನು ಇವತ್ತಿನ ನನ್ನ ಮಲ್ಲಿಗೆ ಗಿಡವನ್ನು ತೋರಿಸುತ್ತಾ ಕಮೆಂಟ್ನಲ್ಲಿ ಬಂದಿರುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸುತ್ತೇನೆ. ಮೊದಲಿಗೆ ಕವಿತಾ ವೆಂಕಟೇಶ್ ಅವರ ಪ್ರಶ್ನೆ. ಅವರು ಪ್ರಶ್ನೆಯನ್ನು ಕೇಳಿ ತುಂಬ ಸಮಯ ಆಯಿತು, ನನಗೆ ವಿಡಿಯೋ ಮಾಡಲು ಆಗಿರಲಿಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಪ್ರಶ್ನೆಗೆ ಉತ್ತರಿಸುತ್ತೇನೆ. ನಾನು ನೆಲದಲ್ಲಿ ಗಿಡ ನೆಟ್ಟು 5 ವರ್ಷ ಆಯಿತು, ಆದಾಯ ಚೆನ್ನಾಗಿದೆ. ಆದರೆ ಮಳೆಗಾಲದಲ್ಲಿ ಗಿಡದ ಎಲೆಗಳು ಹಳದಿಯಾಗಿ ಉದುರಿ ಹೋಗುತ್ತದೆ. 5 ತಿಂಗಳು ಗಿಡ ಸರಿಯಾಗುವುದಿಲ್ಲ. ಯಾವುದೇ ಫರ್ಟಿಲೈಸರ್ ಯೂಸ್ ಮಾಡಿದರೂ ಸರಿಯಾಗುವುದಿಲ್ಲ. ಏನಾದರೂ ಟಿಪ್ಸ್ ಕೊಡಿ ಅಂತ ಹೇಳಿದ್ದಾರೆ.
ನಾನು ನನ್ನ ಹೆಚ್ಚಿನ ಮಲ್ಲಿಗೆ ಗಿಡಗಳನ್ನು ಗ್ರೋ ಬ್ಯಾಗ್, ಪಾಟ್ ಹಾಗೂ ಟಬ್ಗಳಲ್ಲೇ ನಟ್ಟಿದ್ದೇನೆ. ನೆಲದಲ್ಲಿ ಕೇವಲ 4ರಿಂದ 5 ಗಿಡಗಳನ್ನು ಮಾತ್ರ ನಟ್ಟಿದ್ದೇನೆ. ಹಾಗಾಗಿ ನನಗೆ ನೆಲದಲ್ಲಿ ನಟ್ಟಿರುವ ಮಲ್ಲಿಗೆ ಗಿಡಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದಿಲ್ಲ. ಆದರೆ ಇದರ ಬಗ್ಗೆ ಕೆಲವೊಂದು ಸಜೆಷನ್ ಅಥವಾ ಟಿಪ್ಸನ್ನು ಕೊಡಬಹುದು, ಅದನ್ನು ನಾನು ಹೇಳ್ತೇನೆ. ಮಳೆಗಾಲ ಮುಗಿದ ನಂತರ ನಿಮ್ಮ ಗಿಡವನ್ನು ಒಮ್ಮೆ ಫುಲ್ಲಾಗಿ ಟ್ರಿಮ್ ಮಾಡಿ, ಅಂದರೆ ಪ್ರತಿಯೊಂದು ಎಲೆಯನ್ನು ತೆಗಿಬೇಕು, ಒಂದೇ ಒಂದು ಎಲೆ ಇರಬಾರ್ದು. ಆ ರೀತಿಯಾಗಿ ನೀವು ನಿಮ್ಮ ಗಿಡವನ್ನು ಕಟ್ ಮಾಡಬೇಕು ಅಥವಾ ಟ್ರಿಮ್ ಮಾಡಬೇಕು. ನಾವು ಗಿಡವನ್ನು ಕಟ್ ಮಾಡಿದ ಸ್ವಲ್ಪ ದಿನದಲ್ಲಿ ಗಿಡದ ತುಂಬ ಹೊಸ ಚಿಗುರುಗಳು ಬರ್ತದೆ. ಆಗ ಗಿಡಗಳು ಚೆನ್ನಾಗಿ ಬೆಳೀತದೆ, ಚೆನ್ನಾಗಿ ಕಾಣಿಸ್ತದೆ, ಅದರಲ್ಲಿ ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳು ಆಗ್ತದೆ. ಆದರೆ ನಾವು ಗಿಡವನ್ನು ಟ್ರಿಮ್ ಮಾಡಿದ ಕೂಡಲೇ ಅದರ ಬುಡಕ್ಕೆ ಏನಾದರೂ ಗೊಬ್ಬರವನ್ನು ಹಾಕಲೇಬೇಕು. ಕಡಲೆ ಹಿಂಡಿ ಅಥವಾ ಅರಳು ಹಿಂಡಿ, ಹಾಗೆ ಬೇವಿನ ಹಿಂಡಿಯನ್ನು ಅದರ ಬುಡಕ್ಕೆ ಹಾಕಬೇಕು. ಹಾಗೆಯೇ ಸಗಣಿ ಗೊಬ್ಬರವನ್ನು ಹಾಕಬೇಕು. ಹಾಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಕ್ಕುವಂತಹ ಯಾವುದೇ ಒಂದು ಗೊಬ್ಬರವನ್ನು ಹಾಕಬಹುದು. ಈ ರೀತಿಯಾಗಿ ಯಾವುದೇ ಗೊಬ್ಬರವನ್ನು ಅದರ ಬುಡಕ್ಕೆ ಹಾಕಬೇಕು. ಆಗ ಮಾತ್ರ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬರ್ತದೆ. ಹಾಗೆಯೇ ಅದಕ್ಕೆ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕು. ಆಗ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬರ್ತದೆ. ಮಳೆಗಾಲ ಮುಗಿದ ನಂತರ ನಮ್ಮ ಗಿಡಗಳಲ್ಲಿ ಹಳೆಯ ಎಲೆಗಳು ಇದ್ದಲ್ಲಿ ಗಿಡಗಳು ಅಷ್ಟೊಂದು ಚೆನ್ನಾಗಿ ಕಾಣಿಸುವುದಿಲ್ಲ, ರೋಗ ಬಂದ ಗಿಡದಂತೆ ಕಾಣಿಸ್ತದೆ. ಯಾಕಂದರೆ ಗಿಡದ ಎಲೆಗಳು ಹಳದಿಯಾಗಿರ್ತದೆ, ಹಾಗೆಯೇ ಅಲ್ಲಲ್ಲಿ ಚುಕ್ಕೆಗಳು ಬಂದಿರ್ತದೆ. ಆಗ ಗಿಡಗಳು ಅಷ್ಟೊಂದು ಚೆನ್ನಾಗಿ ಕಾಣಿಸುವುದಿಲ್ಲ. ಆಗ ನಾವು ಗಿಡದಲ್ಲಿನ ಎಲೆಗಳನ್ನೆಲ್ಲ ತೆಗೆಯಬೇಕು. ಆಗ ಹೊಸ ಚಿಗುರುಗಳು ಬರ್ತದೆ. ಆಗ ಮಾತ್ರ ನಮ್ಮ ಗಿಡಗಳು ಚೆನ್ನಾಗಿ ಕಾಣಿಸ್ತದೆ. ಗಿಡವನ್ನು ಟ್ರಿಮ್ ಮಾಡಿದ ನಂತರ ಕೂಡಲೇ ನಾವು ಅದಕ್ಕೆ ಗೊಬ್ಬರ ಹಾಕುವುದು ತುಂಬಾನೇ ಮುಖ್ಯ ಅಂತ ಹೇಳಬಹುದು. ನಾನು ಆವಾಗ ಮಳೆಗಾಲ ಮುಗಿದ ನಂತರ ಅಂತ ಹೇಳಿದ್ದೇನೆ. ಅದು ಯಾವ ಸಮಯ ಅಥವಾ ಯಾವ ತಿಂಗಳು ಅಂತ ನಿಮಗೆ ಡೌಟ್ ಬಂದಿರಬಹುದು. ನನ್ನ ಪ್ರಕಾರ ಇವಾಗ ನೀವು ಗಿಡವನ್ನು ಟ್ರಿಮ್ ಮಾಡಬಹುದು. ಯಾಕಂದರೆ ಮಳೆ ಈಗ ಅಷ್ಟೊಂದು ಇಲ್ಲ, ಹಾಗೆ ಬಿಸಿಲು ಇದೆ. ಈ ಸಮಯದಲ್ಲಿ ನೀವು ಗಿಡವನ್ನು ಟ್ರಿಮ್ ಮಾಡಿ ಅದಕ್ಕೆ ಗೊಬ್ಬರವನ್ನು ಹಾಕಿ ಅದಕ್ಕೆ ಸರಿಯಾಗಿ ನೀರನ್ನು ಹಾಕಿದಾಗ ಗಿಡಗಳು ಚೆನ್ನಾಗಿ ಬರ್ತದೆ. ನನಗೆ ಯಾವ ತಿಂಗಳು ಅಂತ ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ವರ್ಷದಿಂದ ವರ್ಷಕ್ಕೆ ಈ ಮಳೆಯ ಸಮಯ ಚೇಂಜ್ ಆಗ್ತಾ ಇರ್ತದೆ. ಕೆಲವೊಮ್ಮೆ ಜೂನಲ್ಲಿ ಪ್ರಾರಂಭವಾಗಿ ಜುಲೈಯಲ್ಲೇ ಎಂಡ್ ಆಗ್ತದೆ, ಕೆಲವೊಮ್ಮೆ ಜುಲೈಯಲ್ಲಿ ಸ್ಟಾರ್ಟ್ ಆಗಿ ಆಗಸ್ಟ್ ಸೆಪ್ಟೆಂಬರ್ ತನಕ ಮಳೆ ಇರ್ತದೆ. ಹಾಗಾಗಿ ನಿಮ್ಮದೇ ಆದಂತಹ ಒಂದು ಅಂದಾಜಿನ ಮೇರೆಗೆ ನೀವು ಗಿಡವನ್ನು ಟ್ರಿಮ್ ಮಾಡಬೇಕು. ನನ್ನ ಪ್ರಕಾರ ಇನ್ನು ಮುಂದೆ ಮಳೆ ಬಂದರೂ ಕೂಡ ತುಂಬ ಮಳೆ ಬರುವ ಒಂದು ಚಾನ್ಸಸ್ ಕಡಿಮೆ ಅಂತ ಹೇಳಬಹುದು. ಒಂದು ದಿನ ಎರಡು ದಿನ ಮಳೆ ಬಂದರೆ ಏನು ತೊಂದರೆ ಇಲ್ಲ, ಕಂಟಿನ್ಯೂಸ್ ಆಗಿ ಮಳೆ ಬಂದರೆ ಮಾತ್ರ ನಮ್ಮ ಗಿಡಗಳಿಗೆ ಸ್ವಲ್ಪ ತೊಂದರೆ ಅಂತ ಹೇಳಬಹುದು. ಹಾಗಾಗಿ ಈ ಸಮಯದಲ್ಲಿ ನೀವು ನಿಮ್ಮ ಗಿಡವನ್ನು ಟ್ರಿಮ್ ಮಾಡಬಹುದು. ಅಂದರೆ ನಮ್ಮ ಊರಿನಲ್ಲಿ ಈಗ ಮಳೆ ಇಲ್ಲ, ಬಿಸಿಲು ಇದೆ, ಹಾಗಾಗಿ ನಾನು ಹೇಳ್ತಾ ಇದ್ದೇನೆ. ನಿಮ್ಮ ಊರಿನಲ್ಲಿ ಮಳೆ ಬರ್ತಾ ಇದ್ದರೆ ನೀವು ಈಗ ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ನಿಮಗೆ ಇನ್ನೊಂದು ವಿಷಯವನ್ನು ಹೇಳಬೇಕು. ನೀವು ನೆಲದಲ್ಲಿ ಗಿಡವನ್ನು ನಟ್ಟಿದ್ದರೆ ಗಿಡದ ಬುಡವನ್ನು ಚೆನ್ನಾಗಿ ಬಿಡಿಸಿಕೊಂಡು ನಂತರ ಗೊಬ್ಬರವನ್ನು ಹಾಕಿ. ನೆಲದಲ್ಲಿ ನಟ್ಟಂತಹ ಗಿಡಕ್ಕೆ 6 ತಿಂಗಳಿಗೊಮ್ಮೆ ಗೊಬ್ಬರ ಹಾಕಿದರೂ ಸಾಕಾಗ್ತದೆ ಅಂತ ಹೇಳ್ತಾರೆ. ನನಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ, ನಾನು ಆವಾಗಲೇ ಹೇಳಿದ್ದೇನೆ. ಆದರೆ ನೀವು ಕೇಳಿರುವ ಪ್ರಶ್ನೆಯ ಪ್ರಕಾರ ನಿಮ್ಮ ಮಲ್ಲಿಗೆ ಗಿಡಗಳು 5 ತಿಂಗಳು ಸರಿಯಾಗುವುದಿಲ್ಲ ಅಂತ ಹೇಳಿದ್ದೀರಿ. ಹಾಗಾಗಿ ನೀವು ತಿಂಗಳಿಗೆ ಒಮ್ಮೆ ಅಥವಾ 20 ದಿನಕ್ಕೆ ಒಮ್ಮೆ ಏನಾದರೂ ಫರ್ಟಿಲೈಸರನ್ನು ಹಾಕಿ ನೋಡಿ, ಆಗ ನಿಮ್ಮ ಗಿಡಗಳು ಚೆನ್ನಾಗಿ ಬರಬಹುದು.
ಒಂದು ವೇಳೆ ನಿಮ್ಮ ಗಿಡದಲ್ಲಿ ಈಗಾಗಲೇ ಚಿಗುರುಗಳು ಬಂದಿದ್ದರೆ, ಅಂದರೆ ಇಲ್ಲಿ ನೀವು ನೋಡ್ತಾ ಇರಬಹುದು, ನನ್ನ ಗಿಡದಲ್ಲಿ ಈಗ ಚಿಗುರುಗಳು ಬಂದು ಮೊಗ್ಗುಗಳು ಬರ್ತಾ ಇದೆ. ಈ ರೀತಿಯಾಗಿದ್ದರೆ ನೀವು ಎಲೆಗಳನ್ನು ಕಟ್ ಮಾಡಲು ಅಥವಾ ಟ್ರಿಮ್ ಮಾಡಲು ಹೋಗಬೇಡಿ. ಹೂವೆಲ್ಲ ಮುಗಿದ ನಂತರ ನೀವು ಅದನ್ನು ಟ್ರಿಮ್ ಮಾಡಬಹುದು. ನೋಡಿ, ನನ್ನ ಗಿಡದಲ್ಲಿ ನೋಡಿ ಅಲ್ಲಲ್ಲಿ ಚಿಗುರುಗಳು ಬರ್ತಾ ಇದೆ. ಈ ರೀತಿಯಾಗಿ ಎಲ್ಲ ನಿಮ್ಮ ಗಿಡಗಳು ಚಿಗುರುಗಳು ಬಂದು ಚೆನ್ನಾಗಿ ಬರ್ತಾ ಇದ್ದರೆ ನೀವು ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ. ಹಳೆಯ ಎಲೆಯನ್ನು ಬೇಕಾದರೆ ನೀವು ಅದನ್ನು ಕೈಯಲ್ಲೇ ತೆಗೆಯಬಹುದು. ಆ ರೀತಿ ಮಾಡಿದರೂ ಕೂಡ ಗಿಡಗಳು ಚೆನ್ನಾಗಿ ಬರ್ತದೆ ಅನ್ನುವುದು ನನ್ನ ಒಂದು ಅನಿಸಿಕೆ. ಮುಂದಿನ ಪ್ರಶ್ನೆ ಶ್ರೀ ಮಲ್ಲಿಗೆ ಅವರು ಕೇಳಿದ್ದಾರೆ, ನಾನು ಗಿಡ ನಟ್ಟು 1 ಮಂತ್ ಆಗ್ತಾ ಬಂತು, ಈಗ ಮಳೆಗಾಲ, ಗಿಡ ಯಾವಾಗ ಚೆನ್ನಾಗಿ ಗ್ರೋತ್ ಆಗ್ತದೆ ಅಂತ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ನೀವು ಹೇಳಿದ ಹಾಗೆ ಈಗ ಮಳೆಗಾಲ ಆಗಿರುವುದರಿಂದ ಗಿಡದ ಗ್ರೋತ್ ಅಂದರೆ ಬೆಳವಣಿಗೆ ಸ್ವಲ್ಪ ಕಡಿಮೆ ಅಂತ ಹೇಳಬಹುದು. ಬೇಗನೆ ಅದು ಮೇಲಕ್ಕೆ ಬರುವುದಿಲ್ಲ. ನಾವು ಬೇಸಿಗೆಯಲ್ಲಿ ಅಂದರೆ ಫೆಬ್ರವರಿ ಮಾರ್ಚಲ್ಲಿ ಗಿಡವನ್ನು ನಟ್ಟಾಗ ಅದು ಬೇಗನೆ ದೊಡ್ಡದಾಗ್ತದೆ. ಆದರೆ ಜೂನ್ ಜುಲೈ ಈ ರೀತಿಯಾಗಿ ನಾವು ಗಿಡವನ್ನು ನಟ್ಟಾಗ ಅದು ಅಷ್ಟು ಬೇಗ ಬೆಳೆಯುವುದಿಲ್ಲ. ನೀವು ಜೂನ್ ಜುಲೈಯಲ್ಲಿ ಗಿಡವನ್ನು ನಟ್ಟಿರುವುದರಿಂದ ಗಿಡದ ಬೆಳವಣಿಗೆಗೆ ನೀವು ಸ್ವಲ್ಪ ಕಾಯಬೇಕಾಗ್ತದೆ. ಸೆಪ್ಟೆಂಬರ್ ನಂತರ ಗಿಡಗಳು ಚೆನ್ನಾಗಿ ಬೆಳೆಯಲು ಪ್ರಾರಂಭವಾಗ್ತದೆ. ಅಲ್ಲಿಯ ತನಕ ಅದು ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ, ನಿಧಾನವಾಗಿ ಬೆಳೀತಾ ಇರ್ತದೆ. ಒಂದೊಂದು ಚಿಗುರು ಬರ್ತದೆ. ಸೆಪ್ಟೆಂಬರ್ ನಂತರ ಒಳ್ಳೆಯದಾಗಿ ಅದು ಬೆಳೆದು ತುಂಬಾ ಚಿಗುರುಗಳು ಬರ್ತದೆ. ಆಗ ಬೇಗನೆ ಅದು ದೊಡ್ಡದಾಗ್ತದೆ. ಮಳೆಗಾಲದಲ್ಲಿ ನಟ್ಟಂತಹ ಮಲ್ಲಿಗೆ ಗಿಡಗಳು ಬದುಕುವುದೇ ಹೆಚ್ಚು ಅಂತ ಹೇಳಬಹುದು. ಯಾಕಂದರೆ ನಾವು ಅದನ್ನು ತುಂಬ ಜಾಗೃತಿಯಿಂದ ನೋಡ್ಕೊಳ್ಬೇಕಾಗ್ತದೆ. ಗಿಡಕ್ಕೆ ನೀರು ಜಾಸ್ತಿ ಆದರೆ ಬುಡ ಅಂದರೆ ಬೇರು ಕೊಳೆಯುತ್ತದೆ. ಹಾಗೆ ಬಿಸಿಲು ಇಲ್ಲದ ಕಾರಣ ಗಿಡಗಳು ಚೆನ್ನಾಗಿ ಬೆಳೆಯುವುದಿಲ್ಲ. ಮಲ್ಲಿಗೆ ಗಿಡಗಳಿಗೆ ಬಿಸಿಲು ಅತಿ ಮುಖ್ಯ ಅಂತ ಹೇಳಬಹುದು. ಹಾಗಾಗಿ ಮಳೆಗಾಲದಲ್ಲಿ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ. ಸೆಪ್ಟೆಂಬರ್ ನಂತರ ಸ್ವಲ್ಪ ಬಿಸಿಲು ಇರ್ತದೆ, ಆಗ ಗಿಡಗಳು ಚೆನ್ನಾಗಿ ಬೆಳೆಯಲು ಪ್ರಾರಂಭ ಆಗ್ತದೆ. ಹಾಗಾಗಿ ಮಳೆಗಾಲದಲ್ಲಿ ನೀವು ಗಿಡವನ್ನು ನೆಡಲು ಹೋಗಬೇಡಿ. ಸೆಪ್ಟೆಂಬರ್ ನಂತರ ಗಿಡವನ್ನು ನೆಟ್ಟರೆ ಒಳ್ಳೆಯದು. ಯಾಕಂದರೆ ನಾವು ಗಿಡವನ್ನು ನಟ್ಟಾಗ ಅದು ಯಾವಾಗ ಬೆಳೀತದೆ, ಅದರಲ್ಲಿ ಯಾವಾಗ ಹೂವು ಆಗ್ತದೆ ಅಂತ ಕಾಯ್ತಾ ಇರ್ತೇವೆ. ಆದರೆ ಜೂನ್ ಜುಲೈಯಲ್ಲಿ ನಾವು ಗಿಡವನ್ನು ನಟ್ಟಾಗ ಸೆಪ್ಟೆಂಬರ್ ತನಕ ಅದರ ಬೆಳವಣಿಗೆ ಹೊಂದುವುದಿಲ್ಲ. ಆಗ ನಮಗೆ ನಮ್ಮ ಗಿಡವನ್ನು ನೋಡಿ ಅದು ಬೆಳವಣಿಗೆ ಹೊಂದುತ್ತಿಲ್ಲ ಅಂತ ಬೇಸರ ಆಗ್ತದೆ. ನಾವು ನಟ್ಟಾಗ ಹೇಗಿದೆಯೋ ಇವಾಗಲೂ ಹೀಗೆ ಇದೆ ಅಂತ ಅನಿಸ್ತಾ ಇರ್ತದೆ. ಹಾಗಾಗಿ ನಾನು ಹೇಳುವ ಪ್ರಕಾರ ನೀವು ಸೆಪ್ಟೆಂಬರ್ ನಂತರ ಗಿಡವನ್ನು ನಟ್ಟರೆ ಒಳ್ಳೆಯದು. ನೀವು ಈಗಾಗಲೇ ಮಳೆಗಾಲದಲ್ಲೇ ಗಿಡವನ್ನು ನಟ್ಟಿದ್ದೀರಿ, ನೀವೇನು ಟೆನ್ಷನ್ ಮಾಡಬೇಕಂತ ಇಲ್ಲ. ಮಳೆಗಾಲ ಮುಗಿದ ನಂತರ ಅಂದರೆ ಸೆಪ್ಟೆಂಬರ್ನಲ್ಲಿ ಅದರ ಬೆಳವಣಿಗೆ ಪ್ರಾರಂಭವಾಗ್ತದೆ. ನೀವು ಅಲ್ಲಿಯ ತನಕ ಸ್ವಲ್ಪ ಕಾಯಬೇಕಾಗ್ತದೆ. ಹಾಗೆಯೇ ಇವರು ಇನ್ನೊಂದು ಕಮೆಂಟ್ನಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಸ್ವಲ್ಪ ಹೇಳಿದ್ದಾರೆ. ನೀವು ಕೊಡುವ ಇನ್ಫಾರ್ಮೇಷನ್ ಎಷ್ಟೋ ಹೆಣ್ಣು ಮಕ್ಕಳಿಗೆ ಸಹಾಯವಾಗಬಹುದು, ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿದ್ದಾರೆ.
ನಿಮಗೆ ತುಂಬಾ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೇನೆ. ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಯಾವಾಗಲೂ ಹೀಗೇ ಇರಲಿ ಅಂತ ಕೇಳಿಕೊಳ್ತೇನೆ. ಬೇರೆಯವರಿಗೆ ಸ್ವಲ್ಪನಾದರೂ ಏನಾದರೂ ಸಹಾಯ ಮಾಡಬೇಕು ಎನ್ನುವಂತಹ ಉದ್ದೇಶದಿಂದಲೇ ನಾನು ಈ ಯೂಟ್ಯೂಬ್ ಚಾನಲ್ಗೆ ವಿಡಿಯೋಸ್ಗಳನ್ನು ಹಾಕ್ತಾ ಇದ್ದೇನೆ. ಇದರಿಂದ ನಿಮಗೆಲ್ಲರಿಗೂ ಸಹಾಯ ಆಗ್ತಾ ಇದೆ ಅಂತ ಕೇಳುವಾಗಲೇ ನನಗೆ ತುಂಬಾ ಖುಷಿ ಆಗ್ತದೆ. ನಾನು ಇಲ್ಲಿಯವರೆಗೆ ಮಲ್ಲಿಗೆ ಕೃಷಿಯ ಬಗ್ಗೆ ನನಗೆ ತಿಳಿದಷ್ಟು ಹಾಗೆಯೇ ಸಾಧ್ಯವಾದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಬಂದಿದ್ದೇನೆ. ಹೀಗೆ ಮುಂದೆನೂ ಕೂಡ ಮಲ್ಲಿಗೆ ಕೃಷಿಯ ಬಗ್ಗೆ ಮಾಹಿತಿಯನ್ನು ನೀಡಬೇಕು ಅಂತ ಅಂದ್ಕೊಂಡಿದ್ದೇನೆ. ತುಂಬ ವರ್ಷಗಳಿಂದ ಮಲ್ಲಿಗೆ ಕೃಷಿಯನ್ನು ಮಾಡುವವರು ಕೂಡ ನನ್ನ ಈ ವಿಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನಗೆ ಅವರು ಕಾಲ್ ಮಾಡಿ ಹಾಗೆ ಮೆಸೇಜ್ ಮಾಡಿ ಹೇಳ್ತಾರೆ, ನಾನು 8 ವರ್ಷದಿಂದ ಮಾಡ್ತಾ ಇದ್ದೇನೆ, 10 ವರ್ಷದಿಂದ ಮಾಡ್ತಾ ಇದ್ದೇನೆ, ಈ ರೀತಿಯಾಗಿ ಅವರು ಹೇಳಿಕೊಳ್ತಾ ಇದ್ದಾರೆ. ನನಗಿಂತ ಹೆಚ್ಚಿನ ಅನುಭವವಿರ್ತದೆ, ಹಾಗೆ ಹೆಚ್ಚಿನ ಮಾಹಿತಿಗಳು ಅವರಿಗೆ ತಿಳಿದಿರ್ತದೆ. ಆದರೂ ಕೂಡ ಅವರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಇದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಮುಖ್ಯ ಅಂತ ಹೇಳ್ತಾ ಇದ್ದೇನೆ. ಹಾಗೆಯೇ ಮುಂದಿನ ಪ್ರಶ್ನೆ ಸುನೀಲ್ ಕುಮಾರ್ ಗೌಡ ಅವರ ಪ್ರಶ್ನೆ, ಜೀವಾಮೃತ ಗೊಬ್ಬರ ಯಾವ ತಿಂಗಳಲ್ಲಿ ಹಾಕಬಹುದು ಅಂತ ಕೇಳಿದ್ದಾರೆ. ನಾನು ನನ್ನ ಮಲ್ಲಿಗೆ ಗಿಡಗಳಿಗೆ ಜೀವಾಮೃತವನ್ನು ತಯಾರಿಸಿ ಹಾಕಿಲ್ಲ. ಜೀವಾಮೃತ ಅಂದರೆ ನೆನೆಸಿ ಕೊಳೆಸಿದಂತಹ ಗೊಬ್ಬರ ಅಂತಲೇ ಹೇಳಬಹುದು. ಹಾಗಾಗಿ ಮಳೆಗಾಲದಲ್ಲಿ ನಾವು ಜೀವಾಮೃತವನ್ನು ಗಿಡಗಳಿಗೆ ಹಾಕುವುದು ಅಷ್ಟೊಂದು ಒಳ್ಳೆಯದಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ಮಳೆಗಾಲವನ್ನು ಹೊರತುಪಡಿಸಿ ಬೇರೆಲ್ಲ ತಿಂಗಳಲ್ಲಿ ನೀವು ಜೀವಾಮೃತವನ್ನು ಗಿಡಗಳಿಗೆ ಹಾಕಬಹುದು. ಜೀವಾಮೃತ ಹಾಕುವುದರಿಂದ ಗಿಡಗಳು ಚೆನ್ನಾಗಿ ಬೆಳೆಯುತ್ತದೆ, ಹಾಗೆ ಒಳ್ಳೆಯ ಇಳುವರಿ ಬರ್ತದೆ. ಹಾಗಾಗಿ ನೀವು ಮಳೆಗಾಲವನ್ನು ಬಿಟ್ಟು ಉಳಿದೆಲ್ಲ ತಿಂಗಳಲ್ಲಿ ಜೀವಾಮೃತವನ್ನು ಗಿಡಗಳಿಗೆ ಹಾಕಬಹುದು. ಹಾಗೆಯೇ ಮುಂದಿನ ಪ್ರಶ್ನೆಯನ್ನು ಮಾಮ್ಸ್ ಡೈರಿ ಕುಮಟಾ ಅವರು ಕೇಳಿದ್ದಾರೆ. ನಾನು ಈಗ ಮಲ್ಲಿಗೆ ಗಿಡವನ್ನು ನಟ್ಟಂತಹ ಟಬ್ನ ರೇಟ್ ಎಷ್ಟು ಅಂತ ಕೇಳಿದ್ದಾರೆ. ನಾನು ಸ್ಟಾರ್ಟಿಂಗಲ್ಲಿ ನನ್ನ ಮಲ್ಲಿಗೆ ಗಿಡವನ್ನು ಗ್ರೋ ಬ್ಯಾಗಲ್ಲಿ ನಟ್ಟಿದ್ದೆ. ಈಗ ಅದನ್ನು ಟಬ್ಗೆ ಅಂದರೆ ಬ್ಲ್ಯಾಕ್ ಬಣ್ಣದ ಒಂದು ಟಬ್ಗೆ ರಿಪಾಟಿಂಗ್ ಮಾಡಿದ್ದೇನೆ. ಈ ಟಬ್ನ ರೇಟ್ 100 ರೂಪಾಯಿ. ನಾನು ಇದನ್ನು ಸಂತೆಯಲ್ಲಿ ಪರ್ಚೇಸ್ ಮಾಡಿದ್ದು. ನಾನು ಪಾಟ್ಗೆ ಇದನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಒಂದು ಪಾಟ್ಗೆ 400ರಿಂದ 500 ರೂಪಾಯಿ ಇರ್ತದೆ. ಅದು ನನಗೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸಿತು. ಹಾಗಾಗಿ ಈ ರೀತಿಯಾದ ಒಂದು ಬ್ಲ್ಯಾಕ್ ಟಬ್ಬನ್ನು ಪರ್ಚೇಸ್ ಮಾಡಿ ಅದರಲ್ಲಿ ನಾನು ಈಗ ಗಿಡವನ್ನು ನಟ್ಟಿದ್ದೇನೆ. ನನ್ನ ಪ್ರಕಾರ ಮಲ್ಲಿಗೆ ಕೃಷಿ ಮಾಡುವಾಗ ನಾವು ಆದಷ್ಟು ಕಡಿಮೆ ಬಂಡವಾಳವನ್ನು ಉಪಯೋಗಿಸಿ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು. ನಾವು ತುಂಬಾ ಇನ್ವೆಸ್ಟ್ ಮಾಡ್ತಾ ಹೋಗಬಾರ್ದು. ಸಾಧ್ಯವಾದಷ್ಟು ಕಡಿಮೆ ಬಂಡವಾಳ ಅಂದರೆ ಕಡಿಮೆ ಖರ್ಚಿನಲ್ಲಿ ನಾವು ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಬರಬೇಕು. ಗಿಡವನ್ನು ನಡುವಂತಹ ಪಾಟ್ ಇರಬಹುದು, ಅದಕ್ಕೆ ಹಾಕುವಂತಹ ಗೊಬ್ಬರ ಇರಬಹುದು, ಇದಕ್ಕೆಲ್ಲ ನಾವು ತುಂಬಾ ಖರ್ಚನ್ನು ಮಾಡಬಾರ್ದು. ನಾವು ಈ ಮಲ್ಲಿಗೆ ಕೃಷಿಗೆ ಆದಷ್ಟು ಕಡಿಮೆ ಖರ್ಚು ಮಾಡಿ ಹೆಚ್ಚಿನ ಆದಾಯ ಬರುವಂತೆ ನೋಡಿಕೊಳ್ಬೇಕು. ಹಾಗಾಗಿ ನಾನು ಈ ರೀತಿಯ 100 ರೂಪಾಯಿಯ ಟಬ್ಗಳನ್ನು ತಂದು ಅದರಲ್ಲಿ ಗಿಡವನ್ನು ನಟ್ಟಿದ್ದೇನೆ.
ಹಾಗೆಯೇ ಮುಂದಿನ ಪ್ರಶ್ನೆ ಲೋಟಸ್ ವಾಟರ್ ಲಿಲ್ಲಿ ಗಾರ್ಡನ್ ಅವರು ಕೇಳಿದ್ದಾರೆ, ಗಿಡದ ಎಲೆಗಳು ಎಲ್ಲ ಕರ್ಲಿ ಆಗುತ್ತಿದೆ ಯಾಕೆ ಅಂತ ಕೇಳಿದ್ದಾರೆ. ಗಿಡಗಳಲ್ಲಿ ಹುಳಗಳು ಜಾಸ್ತಿ ಆದಾಗ ಈ ರೀತಿಯಾಗಿ ಗಿಡದ ಎಲೆಗಳು ಕರ್ಲಿ ಆಗ್ತದೆ. ಹಾಗಾಗಿ ನೀವು ಅದಕ್ಕೆ ಹುಳಗಳಿಗೆ ಹಾಕುವಂತಹ ಯಾವುದೇ ಒಂದು ಫರ್ಟಿಲೈಸರನ್ನು ಹಾಕಿ. ಮಳೆ ಬರುವಾಗ ಯಾವುದೇ ಸ್ಪ್ರೇಯನ್ನು ಹಾಕಲಿಕ್ಕೆ ಹೋಗಬೇಡಿ, ಅದು ನೀರಿನಲ್ಲಿ ಇಳಿದು ಹೋಗ್ತದೆ. ಸ್ವಲ್ಪ ಬಿಸಿಲು ಬಂದಾಗ ನೀವು ಅದಕ್ಕೆ ಕೀಟನಾಶಕಗಳನ್ನು ಸಿಂಪಡಿಸಿ, ಆಗ ಗಿಡಗಳಲ್ಲಿ ಹುಳಗಳು ಕಡಿಮೆ ಆಗ್ತದೆ. ಇದರಿಂದ ಗಿಡದ ಎಲೆಗಳೆಲ್ಲ ಸರಿಯಾಗಿ ಬರ್ತದೆ. ಇಂದಿನ ಈ ವಿಡಿಯೋದಲ್ಲಿ ನನ್ನ ಇವತ್ತಿನ ಮಲ್ಲಿಗೆ ಗಿಡಗಳನ್ನು ತೋರಿಸಿದ್ದೇನೆ. ಹಾಗೆಯೇ ಕೆಲವೊಂದು ಕಮೆಂಟ್ನಲ್ಲಿ ಬಂದಂತಹ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.